ಆತ್ಮೀಯ ವೀಕ್ಷಕರೇ, ರಾಜ್ಯ ಸರ್ಕಾರಿ ನೌಕರರಿಗೆ ದೀಪಾವಳಿ ಗಿಫ್ಟ್. ಸೊ 2% ತುಟ್ಟಿ ಭತ್ಯೆ ಏರಿಕೆಯಾಗಿದೆ. ಸೊ ಹಾಗಾಗಿ ದಿನಾಂಕ 1-7-2025ರಿಂದ ಅನ್ವಯವಾಗುವಂತೆ ತುಟ್ಟಿ ಭತ್ಯೆ ಹೆಚ್ಚಳ ಆದ ಮೇಲೆ ಈಗ ನಿಮ್ಮ ಮೂಲ ವೇತನದಲ್ಲಿ ಈ 2% ತುಟ್ಟಿ ಭತ್ಯೆ ಏರಿಕೆ ಆದ ನಂತರ ಟೋಟಲ್ ನಿಮ್ಮ ಸ್ಯಾಲರಿ, ಅದರ ಜೊತೆಗೆ ತುಟ್ಟಿ ಭತ್ಯೆ ಇನ್ಕ್ರೀಸ್ ಆದ ಮೇಲೆ ಎಷ್ಟು ಅಮೌಂಟ್ ಡಿಫ್ರೆನ್ಸ್ ಬರಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ಮೂಲ ವೇತನ 27,000 ರೂಪಾಯಿ ಇದ್ದರೆ 2% ತುಟ್ಟಿ ಭತ್ಯೆ ಏರಿಕೆ ಆದ ನಂತರ ಅದು 540 ರೂಪಾಯಿ ಏರಿಕೆಯಾಗುತ್ತೆ. ಸೊ ಮೂಲ ವೇತನ 27,550 ಇದ್ದರೆ ನಿಮ್ಮ DA 553 ರೂಪಾಯಿ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಮೂಲ ವೇತನ 28,300 ರೂಪಾಯಿ ಇದ್ದರೆ ನಿಮ್ಮ ತುಟ್ಟಿ ಭತ್ಯೆ 566 ರೂಪಾಯಿ ಇನ್ಕ್ರೀಸ್ ಆಗುತ್ತೆ. ಸೊ ಇದೇ ಥರ ನೀವು ಡೀಟೇಲನ್ನು ಗಮನಿಸ್ತಿರ್ಬೋದು. 27,000 ರೂಪಾಯಿಯಿಂದ 83,700 ರೂಪಾಯಿವರೆಗೆ ತುಟ್ಟಿ ಮೂಲ ವೇತನದ ಬಗ್ಗೆ ಮತ್ತು ತುಟ್ಟಿ ಭತ್ಯೆ ಏರಿಕೆ ಬಗ್ಗೆ ಮಾಹಿತಿ ಇದೆ. ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಮೂಲ ವೇತನವನ್ನು ತಿಳಿಸ್ಕೊಡಿ. ನಾವು ನಿಮಗೆ ಎಷ್ಟು ಏರಿಕೆ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನು ನೀಡ್ತೀವಿ ವೀಕ್ಷಕರೇ. ಇದೇ ಥರ ಮಾಹಿತಿಗೋಸ್ಕರ please like, share and subscribe. Thank you, friends.